ಜಿಲ್ಲಾ ನೀರು ಸರಬರಾಜು ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ನೀರು ಸರಬರಾಜು ನೌಕರರ ಸಂಘದ ವತಿಯಿಂದ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ತುಮಕೂರು ನಾಗರಿಕರಿಗೆ ಯಾವುದೇ ಅಡಚಣೆ ಆಗದಂತೆ ನೀರ ನೀರು ಸರಬರಾಜು ಮಾಡಿಕೊಂಡು ಇವತ್ತು ನಾವು ಒಂದು ನಾಲ್ಕೈದು ಬೇಡಿಕೆಗಳನ್ನು ಇಟ್ಟು ನಮಗೆ ನೇರ ಪಾವತಿ, ನೇರ ನೇಮಕಾತಿ ಮತ್ತು ಖಾಲಿ ಹುದ್ದೆ ಭರ್ತಿ ನೇರವಾಗಿ ನೇಮಕಾತಿ ಮಾಡ್ಕೊಬೇಕು ಮತ್ತು ಪೌರ ಕಾರ್ಮಿಕರ ಮಾದರಿಯಲ್ಲಿ ನಮಗೆ ನೇಮಕಾತಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಕಳೆದ ಹಲವಾರು ಬಾರಿ ಮನವಿಗಳನ್ನು ಮಾಡಿದ್ದೇವೆ ಸರ್ಕಾರಕ್ಕೆ. ಸರ್ಕಾರದವರು ನಿಮಗೆ ಪೌರ ಕಾರ್ಮಿಕರ ಥರ ನೇರ ಪಾವತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿಲ್ಲ. ಈ ಬಜೆಟ್ನಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏಳನೇ ತಾರೀಕಿನ ಬಜೆಟ್ನಲ್ಲಿ ನಮಗೆ ನೇರ ಪಾವತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟು ನಾವು ಇವತ್ತು ನೀರನ್ನ ಸ್ಥಗಿತ ಮಾಡಿ ಅನಿರ್ದಿಷ್ಟ ಮುಷ್ಕರವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಈ ಮುಷ್ಕರದ ಕೈ ಬಿಡಲ್ಲ. ಮತ್ತೆ ಯಾವುದೇ ಅಧಿಕಾರಿಗಳು ಬಂದು ಭರವಸೆ ಕೊಟ್ಟರೆ ನಾವು ಈ ಹೋರಾಟ ನಿಲ್ಲಲ್ಲ. ಈ ಹೋರಾಟಕ್ಕೆ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಬಂದು ನಮಗೆ ಇಲ್ಲಿ ಮನವಿ ಕೊಟ್ಟು ನಮ್ಮ ಭರವಸೆ ಈಡೇರಿಸೋವರೆಗೂ ನಾವು ಎದ್ದೇಳಲ್ಲ. ಮತ್ತೆ ಈ ನಮ್ಮ ಹೋರಾಟಗಳು ಮುಂದುವರಿತವೆ ಅಂತ ಹೇಳಿ ತುಮಕೂರು ಜಿಲ್ಲಾ ನೀರು ಸರಬರಾಜು ನೌಕರರ ಸಂಘದ ಅಧ್ಯಕ್ಷನಾಗಿ ನಾನು ಈ ಮಾತನಾಡ್ತಾ ಇದ್ದೀನಿ.
ಬೇಕೇ ಬೇಕು. ಗುತ್ತಿಗೆ ಪದ್ಧತಿ, ಗುತ್ತಿಗೆ ಪದ್ಧತಿ ರದ್ದಾಗಲಿ, ರದ್ದಾಗಲಿ.
ಎಲ್ಲ ಕೈ ಎತ್ತರು, ಎಲ್ಲ ಕೈ ಎತ್ತರು.
ಹೇಳ್ರಿ, ಗುತ್ತಿಗೆ ಪದ್ಧತಿ ಬೇಕೇ ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ವಾಟರ್ ಮ್ಯಾನ್ ಸಂಘಕ್ಕೆ.
ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ರದ್ದಾಗಬೇಕು, ರದ್ದಾಗಬೇಕು. ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.